ಆದರೂ ಕೂಡ ದನಿ ಎತ್ತುವಂಥ ಎದೆಗಾರಿಕೆ ಇನ್ನೂ ಜನಗಳಲ್ಲಿ ಇಲ್ಲ ಅನ್ನಿಸ್ತದೆ ನಮಗೆ. ಆ ಎದೆಗಾರಿಕೆಯನ್ನು ತಂದು ಕೊಡ್ತಕ್ಕಂಥ ಶಕ್ತಿ ಪತ್ರಿಕೆಗಳು ಮಾಡಬೇಕು. ಇವತ್ತ ಯಾವನೇ ಇರಲಿ, ಅವನು ಎಷ್ಟೇ ದೊಡ್ಡವನೇ ಇರಲಿ, ಆತ ತಪ್ಪು ಮಾಡಿದರೆ ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು ಪತ್ರಿಕೆಗಳು ಮಾಡಿಸ್ತವೆ ಅಂತ ಅನ್ನಿಸ್ತದೆ. ಆದರೆ ಇವತ್ತಿನ ಯಡ್ರಾಮಿ ತಾಲೂಕ ಬಹಳಷ್ಟು ಬೆಳಿಬೇಕಾಗಿತ್ತು. ಸುಮಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈ ಉದ್ಘಾಟನೆ ಮಾಡಿ ಹೋದರು. ಎಷ್ಟು ವರ್ಷ ಆಯ್ತು ರೀ?
12 ವರ್ಷ.
12 ವರ್ಷ ಗತಿಸಿದು. ಇನ್ನು ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದೀವಿ ನಾವು. ಕಡಕೋಳ ಮಡಿವಾಳಪ್ಪ ಅಂದ, ಗಪ್ಪ ಹೊಡಿಯ ಅಪ್ಪದೇರು ಹೆಚ್ಚಿಗಾದರು, ಪುಂಡ ಪುಂಡ ಮಂದಿ ಕೂಡಿ ಚಂಡಿ ಆಡ್ಯಾರು, ಪುಡಾರಿ ಪುಡಾರಿ ಮಂದಿ ಕೂಡಿ ದರುಡಿ ಮಾಡ್ಯಾರು. ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದರು. ಕಡಕೋಳ ಮಡಿವಾಳಪ್ಪ ಅಂದ, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದರು. ಒಳ್ಳೆಯ ಜನ, ನ್ಯಾಯ ಸತ್ಯವನ್ನು ಹೇಳುವಂಥ ಜನಗಳು ಮರಿಮಾಚಿ ಹೋದರು. ಹೇಳುವಂಥ ದನಿ ಹೋಯ್ತವ್ರದ್ದು. ಗಪ್ಪ ಹೊಡಿಯ ಅಪ್ಪದೇರು ಹೆಚ್ಚಿಗಾದ್ರು ಅಂತ ಹೇಳಿದರು ಮಡಿವಾಳಪ್ಪನವರು. ಕಳ್ಳ ಕಳ್ಳರು ಕೂಡಿ ನಾಡ ಆಳುವ ಸರ್ತಿ ಬರ್ತದಂತ ಮಡಿವಾಳಪ್ಪ. ಇದನ್ನೆಲ್ಲ ಸತ್ಯವನ್ನು ಬಿಚ್ಚಿಟ್ಟಿರ್ತಕ್ಕಂಥ ಮಡಿವಾಳಪ್ಪನ ಜನಗಳು ದೂರಿಟ್ಟರು ಅವರಿಗೆ. ಸತ್ಯ ಹೇಳೋರ ಕಾಲ ಭಾಳ ದೂರ ಇರ್ತದೆ, ಸುಳ್ಳು ಹೇಳೋರ ಕಾಲ ಭಾಳ ಸಮೀಪ ಇರ್ತದೆ. ಸುಳ್ಳು ಹೇಳೋರ ಮಾತು ಭಾಳ ರುಚಿ ಇರ್ತವೆ, ಸತ್ಯ ಹೇಳೋರ ಮಾತು ಭಾಳ ಕಹಿ ಇರ್ತವೆ. ಇವತ್ತು ಮಡಿವಾಳಪ್ಪ ಸತ್ಯವನ್ನು ಅವತ್ತಿನ ಕಾಲದೊಳಗೆ ಹೇಳ್ದ, ಅವನು ಭಾಳ ದೂರ ಇಟ್ಟರು ಜನ. ಅವನಿಗೆ ಏನೋ ಒಂದು ರೀತಿಯಿಂದ ನೋಡಿದರು, ಏ ಬಂಡ ಮನುಷ್ಯ, ಬಂಡಾಯ, ಬಂಡುಕೋರ, ಒಂದು ಏನೋ ರೀತಿಯಿಂದ ಒಬ್ಬ ಸ್ವಾಮಿಯನ್ನು ಸತ್ಯವನ್ನು ಹೇಳಿದ್ದಕ್ಕೆ ಅವನು ಬಹಳ ಜನಗಳು, ಮಡಿವಂತಿಕೆ ಜನ ಭಾಳ ದೂರ ಇಟ್ಟರು ಅವನಿಗೆ. ಮಡಿವಾಳಪ್ಪ ಮಡಿವಂತಿಕೆಯನ್ನು ಬಿಚ್ಚಿಟ್ಟಿರ್ತಕ್ಕಂಥ ಮಡಿವಾಳಪ್ಪನ ಇದು ನಾಡಿದು. ಇಲ್ಲಿ ಸತ್ಯವನ್ನೇ ಹೇಳ್ತಕ್ಕಂಥದ್ದು ಇನ್ನೂ ಉಳಿದಿದೆ. ಅದನ್ನೆಲ್ಲ ನಾವು ಇವತ್ತು ಮರೆಮಾಚ್ಕೊಂಡು ಹೋಗ್ತಾ ಇದ್ದೀವಿ. ಬಹಳ ಜನಗಳನ್ನು ನೋಡಿದರೆ ನೋವಾಗ್ತದೆ. ಎಷ್ಟೋ ಜನಗಳು ಇನ್ನೂ ಬಹಳ ಶೋಷಣೆಗೊಳಗಾಗಿದ್ದಾರೆ, ಬಡವರಿದ್ದಾರೆ, ದೀನ ದಲಿತರು ಬಹಳ ಹಿಂದುಳಿದಿದ್ದಾರೆ. ಎಲ್ಲರೂ ನಾವು ಮುಂದೆ ಮುಂದೆ ಬಂದವರೇ ಮುಂದೆ ಬಂದರು, ಹಿಂದುಳಿದವರು ಹಿಂದೆ ಉಳಿದ್ರು. ಇದನ್ನೆಲ್ಲ ನೋಡಿ ನಮಗೆ ಭಾಳ ನೋವಾಗ್ತದೆ. ಆದರೂ ಕೂಡ ಪ್ರಸಂಗಕ್ಕೆ ಒಳಗಾಗಿದ್ದೀವಿ ನಾವು, ಮುಲಾಜಿಗೆ ಒಳಗಾಗಿದ್ದೀವಿ, ಮುಪ್ಪತ್ತಕ್ಕೆ ಒಳಗಾಗಿದ್ದೀವಿ ನಾವು. ಸ್ವಾಮಿಗಳು ದನಿ ಎತ್ತಿದರೆ ನಮ್ಮನ್ನೆಲ್ಲರೂ ದೂರ ಇಡ್ತಾರೆ. ಮಡಿವಂತಿಕೆ ಜನ ಪುಂಡು ಜನ, ಲಂಡ್ ಜನ ನಮ್ಮನ್ನು ಸೇರಂಗಿಲ್ಲ. ಆದರೂ ಕೂಡ ಆ ಬಂಡತನ ಮಾಡಿ ನಾವು ಎಷ್ಟೋ ಜನರಿಗೆ ಜಾಗೃತಿಗೊಳಿಸುವಂಥ ಶಕ್ತಿ ಯಾರ ಬಲ್ಲೆರ ಇದ್ದರೆ ಪತ್ರಿಕೆದವರಿಗೆ, ಸ್ವಾಮಿಗಳಿಗದ. ಅದು ಇನ್ನೂ ಕಳ್ಕೊಂಡಿಲ್ಲ. ಪತ್ರಿಕೆಗಳು ಮತ್ತು ಸ್ವಾಮಿಗಳು ವ್ಯವಸ್ಥೆಯನ್ನು ಕಳ್ಕೊಂಡಿಲ್ಲ. ಆದ್ರೆ ಆ ಪವಿತ್ರತೆಯನ್ನು ಉಳಿಸ್ಕೊಂಬಂದಾರಂತ ಭಾವಿಸ್ಕೊಂಡು ಅನೇಕ ಮಾಧ್ಯಮಗಳು, ಪತ್ರಿಕೆಗಳು ಇನ್ನು ಪ್ರಾಮಾಣಿಕತೆಯಿಂದ, ಮಡಿವಂತಿಕೆಯಿಂದ ಕೆಲಸ ಮಾಡಿದರೆ ಇನ್ನೂ ಬಹಳ ಜನ ಇವತ್ತಿನ ಭಾಗಕ್ಕೆ ಭಾಳ ಹಿಂದುಳಿದೀವಿ ನಾವೆಲ್ಲ. ನೋಡಿದರೆ ಗದಗ, ಹುಬ್ಬಳ್ಳಿ, ಧಾರವಾಡ ಕಡೆ ಜನಗಳನ್ನು ನೋಡಿದರೆ ನಾವು ತಲೆ ತಗ್ಗಿಸುವಂಥ ವ್ಯವಸ್ಥೆ. ಆದರೂ ಕೂಡ ಇವತ್ತಿನ ಮುಖಂಡರಿಗೆ, ರಾಜಕೀಯ ಮಾಡುವ ಮುಖಂಡರಿಗೆ ನಾವು ಎಚ್ಚರಗೊಳಿಸ್ಬೇಕು. ಇವತ್ತು ನಮ್ಮ ಬೇಡಿಕೆಗಳನ್ನು ಏನವ, ನಿಮಗೆ ತುಟ್ಟಿಗೆ ತುಪ್ಪ ಹಚ್ಚಿದ್ರೆ ಸುಮ್ಮ ಬರುವಂಥ ವ್ಯವಸ್ಥೆ ಆಗಬಾರ್ದು. ನೀವು ಜನಗಳ ನಿಮ್ಮನ್ನು ದೊಡ್ಡವ್ರು ಮಾಡುವಂಥ ಜನಗಳು ಯಾರು ಅಂತ ಕೇಳಿದ್ರೆ ಬಡವರು. ನಿಮ್ಮನ್ನು ಎತ್ತರಕ್ಕೆ ಒಯ್ಯುವಂಥ ಜನಗಳು ಅತ್ಯಂತ ತುಳಿತಕ್ಕೊಳಗಾದಂಥ ಜನ, ಶೋಷಣೆಕ್ಕೊಳಗಾದಂಥ ಜನ, ಅನೇಕ ಕಷ್ಟಗಳನ್ನು ಅನುಭವಿಸುವಂಥ ಜನ ನಿಮ್ಮನ್ನು ಇನ್ನೂ ನಂಬಿಕೊಂಡು ಬದುಕಿದ್ದಾರೆ, ಇನ್ನೂ ನಿಮ್ಮ ನಿರೀಕ್ಷೆಯನ್ನು ಇಟ್ಕೊಂಡು ಬದುಕಿದ್ದಾರೆ. ಆದರೆ ಒಂದು ದಿನಗಳಲ್ಲಿ, ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ನಿಮ್ಮ ನಿರೀಕ್ಷೆ ಮೀರಿ ಬದುಕ್ತಾರೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಂಡು ಬದುಕಬೇಕು. ಇವತ್ತಿನ ದಿನಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸುವಂಥ ರೈತರು ಜನ ಇವತ್ತು ಕಣ್ಣೀರು ಹಾಕ್ತಾರೆ. ಅವ್ರ ಪರಿಸ್ಥಿತಿ ಏನದ? ನಾನು ಒಬ್ಬ ರೈತ, ನಾನು 80 ಎಕರೆ ಜಮೀನು ರೈತಾಪಿ ಮಾಡುವಂಥ ರೈತ ನಾನು. ಆ ರೈತರ ಗೋಳು ಏನಿದೆ ಅನ್ನುವಂಥದ್ದು ಯಾರೂ ಕೇಳೋರಿಲ್ಲ ಇಲ್ಲಿ. ಇವತ್ತಿನ ಇಷ್ಟು ಮಳೆ ಬಂದಿದೆ, ಇಷ್ಟೆಲ್ಲ ಹೈರಾಣಾಗಿದ್ದೀವಿ, ಇಷ್ಟು ರೈತರು ಏನು ಕಷ್ಟಪಡ್ತಾರೆ ಅನ್ನೋದನ್ನು ದನಿ ಎತ್ತುವಂಥ ಎದೆಗಾರಿಕೆಯನ್ನು ಪತ್ರಿಕೆಗಳು ಇಲ್ಲಿ ಆಳುವಂಥ ಜನಗಳಿಗೆ, ದೇಶ ಆಳುವಂಥ ಜನಗಳಿಗೆ ಎಚ್ಚರಿಸುವಂಥ ಶಕ್ತಿ ನಿಮ್ಮದಾಗಿರಬೇಕು ಅನ್ನುವಂಥದ್ದನ್ನು ನಾವು ಹೇಳ್ತಾ, ನಾವು ಮಠಾಧೀಶರು ಪತ್ರಿಕೆ ಹಿಂದಿರ್ತೀವಿ, ಶೋಷಣೆಗೆ ಒಳಗಾದಂಥ ಜನಗಳ ಹಿಂದಿರ್ತೀವಿ ಅನ್ನುವಂಥದ್ದನ್ನು ನಾವು ಮನವರಿಕೆ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅನೇಕ ಜನಗಳು ಬರಬೇಕಾಗಿತ್ತು, ಆದರೂ ಕೂಡ ಏನೋ ಕಾರಣಾಂತರಗಳಿಂದ ಬಂದಿಲ್ಲ ಅನ್ನಿಸ್ತರು. ಮಡಿವಾಳಪ್ಪ ಭಾಳ ಹೈರಾಣಾಗಿ ಪಾಪ ಬಡ ವ್ಯಕ್ತಿ, ಅವನಲ್ಲಿ ಶಕ್ತಿ ಇಲ್ಲ ಅಂದ್ರೂ ಆ ಒಳಗೆ ಇರ್ತಕ್ಕಂಥ ಶಕ್ತಿ ಅದ, ಅದು ಕುಗ್ಗಿಲಿನ. ಅದು ಆ ಮಡಿವಾಳಪ್ಪ ಭಾಳ ಎಲ್ಲರನ್ನ ಮೇಲೆ ಪ್ರೀತಿಯಿಂದ ಕಡಕೋಳ ಮಡಿವಾಳಪ್ಪನ ಹೆಸರು ಇಟ್ಕೊಂಡವದಾನ. ಅವನು ಕೂಡ ಇನ್ನೂ ಅವನಿಗೆ ಎದೆಗಾರಿಕೆ ಇದೆ, ಅವನು ಮಾಡುವಂಥ ಛಲ ಇದೆ. ಆದರೂ ಕೂಡ ಅವನಿಗೆಲ್ಲ ಶಕ್ತಿ ಕೊಡಬೇಕು ನೀವು ಜನಗಳು. ಯಡ್ರಾಮಿ ಒಳಗೆ ಯಾವುದಕ್ಕೋ ಖರ್ಚು ಮಾಡ್ತೀರಿ, ಯಾವುದಕ್ಕೋ ಒಂದು ಹಾಳು ಮಾಡ್ತೀರಿ. ಒಂದು ಒಳ್ಳೆಯ ತನಕ ಇಷ್ಟು ಮಂದಿಗೆಲ್ಲ ಸನ್ಮಾನ, ಪ್ರಶಸ್ತಿ, ಗೌರವ, ಘನತೆಯನ್ನು ಕೊಟ್ಟು ಪರಿಶ್ರಮ ಪಟ್ಟು ತಮ್ಮ ಮಕ್ಕಳಿಗೆ ಒಂದು ಪುಡಿ ಬಿಸ್ಕಿಟ್ ತಂದು ಕೊಡದೇ ಇದ್ದರೂ ಕೂಡ ಜನಗಳನ್ನು ಎತ್ತರಕ್ಕೆ ಒಯ್ಯುವಂಥ ಕೆಲಸ ಇವತ್ತು ಮಡಿವಾಳಪ್ಪನಂಥ ವ್ಯಕ್ತಿಗಳು ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಯಡ್ರಾಮಿ ಶ್ರೀಗಳು ನಾವು ಎಡಕ ಬಲಕ ಇದ್ದವರು. ಯಡ್ರಾಮಿ ಒಳಗೆ ಎಷ್ಟು ಕಷ್ಟದ, ಯಡ್ರಾಮಿ ಒಳಗೆ ಏನು ಮೂಲ ಸೌಕರ್ಯಗಳಿಲ್ಲ ಅನ್ನೋದು ನಾವು ನೋಡ್ತೀವಿ. ಇವತ್ತು ತಹಶೀಲ್ ಆಫೀಸ್ಗೆ ಹೋಗಬೇಕು. ಸಾಮಾನ್ಯ ಒಂದು ಯಾವುದೋ ಒಂದು ಜಗತ್ತದಾಗಿದ್ದೀವಿ ಅಂತ ಅನಿಸ್ತದೆ. ಇವತ್ತು ನೋಡ್ಬೇಕು, 12 ವರ್ಷ ಆಯ್ತು ನಮ್ಮ ತಾಲೂಕಾಗಿ, ಯಾವ ಮೂಲ ಸೌಕರ್ಯಗಳಿಲ್ಲ, ಎಲ್ಲ ಆಫೀಸ್ಗಳಿಲ್ಲ, ಅಧಿಕಾರಿಗಳಿಲ್ಲ. ವಾರಕ್ಕೊಮ್ಮೆ ಬಂದ್ರೂ ಯಾರೂ ಕೇಳೋರಿಲ್ಲ, ತಿಂಗಳಿಗೊಮ್ಮೆ ಬಂದ್ರೂ ಯಾರೂ ಕೇಳೋರಿಲ್ಲ. ಅಲ್ಲಿ ರೈತರು ಎಲ್ಲ ಕೆಲಸ ಬಿಟ್ಟು ಆಫೀಸ್ಗೆ ತಿರ್ಗಾಡ್ತಾರೆ. ನಮ್ಮ ಉತ್ತಮವಾದಂಥ ತಹಸೀಲ್ದಾರ್ ಈಗ ಬಂದಿದ್ದಾರೆ. ಈಗ ಅವ್ರು ಕೆಲಸ ಮಾಡೋರು ಭಾಳ ಜಾಣತನ, ಅವ್ರು ಭಾಳ ಹುಷಾರವ್ರು ತಹಸೀಲ್ದಾರು. ನನಗೆ ನೋಡಿ, ನಾ ಜೇವರ್ಗಿಯಾಗಿದ್ದಾಗೆ ನೋಡೀವಿ. ಅಂಥ ತಹಸೀಲ್ದಾರರ ಬೆನ್ನಿಗೆ ಅನೇಕ ಆಫೀಸರ್ಗಳು, ಅವ್ರ ಕೈಯೊಳಗೆ ಕೆಲಸ ಮಾಡುವಂಥವ್ರು ಭಾಳ ಮಂದಿ ಬೇಕು. ಅವ್ರು ತಹಸೀಲ್ದಾರ್ ಬಂದರು ಅಂದ್ರೆ ಈ ತಹಸೀಲ್ ಆಫೀಸ ಇಲ್ಲಿ ಜನಗಳು ಮಾಡೋದು ಇಲ್ಲಿ ನೋಡಿದ್ರೆ ಅವ್ರಿಗೆ ಎದ್ದು ಓಡ್ಬೇಕು ಅನಿಸ್ತದೆ, ಮತ್ತೊಂದು ಊರಿಗೆ ವರ್ಗಾವಣೆ ಮಾಡ್ಕೊಂಡು ಹೋಗ್ಬೇಕು ಅನಿಸ್ತದೆ. ಅದಕ್ಕೆಲ್ಲ ನೀವು ಮುಖಂಡರಿದ್ದೀರಿ. ನಮ್ಮ ನಾಗಣ್ಣವ್ರರ, ನಮ್ಮ ದೊಡ್ಡ ಮನೆಯವರು ಅದಾರ, ಮತ್ತು ಎಲ್ಲ ನಮ್ಮ JDS ನಮ್ಮ ಹೂಗಾರು ಬಸ್ಸು ಹೂಗಾರು ಅವರದ, ಇನ್ನೂ ಅನೇಕ ನಮ್ಮ ಗಂಗಾಕರ್ ಅವರ, ಮತ್ತು ನಮ್ಮ ಸಂಘಟನೆಯ ಹೋರಾಟಗಾರರ, ನೀವೆಲ್ಲ ಯುವಕರು ಅವರಿಗೆ ಪ್ರೋತ್ಸಾಹ ಕೊಟ್ಟು ಒಂದು ಒಳ್ಳೆಯ ಉತ್ತಮವಾದಂಥ ಆಡಳಿತ ನಡಿಬೇಕಿಲ್ಲಿ ತಾಲೂಕದೊಳಗೆ. ಅನೇಕ ತಾಲೂಕುಗಳು ನೋಡ್ತೀವಿ ನಾವು. ಇವತ್ತು ಹುಣಸಿಗೆ ನೋಡ್ರಿ, ತಾಳಿಕೋಟೆ ನೋಡ್ರಿ, ಎಷ್ಟು ಮುಂದುವರೆದ ಇವತ್ತು ತಾಲೂಕುಗಳಿದಾವೆ. ಆ ರೀತಿಯಾಗಿ ನಮ್ಮ ಯಡ್ರಾಮಿ ತಾಲೂಕುಗಳನ್ನು ಎಲ್ಲ ಆಫೀಸರ್ಗಳು ಬರಬೇಕು, ಎಲ್ಲ ಆಫೀಸ್ಗಳು ಇರಬೇಕು, ಕೋರ್ಟ್ ಆಗಬೇಕು, ಮತ್ತು ಸಬ್ ರಿಜಿಸ್ಟರ್ ಆಗಬೇಕು. ಇನ್ನೂ ಏನು ಮೂಲ ಸೌಕರ್ಯಗಳವ, ಯಾರು ಹೋಗಿ ಕೇಳ್ತೀರಿ, ದನಿ ಎತ್ತಿರಿ, ಸರಿಯಾಗಿ ದನಿ ಎತ್ತುವಂಥ ಎದೆಗಾರಿಕೆ ನಿಮ್ಮಲ್ಲಿ ಬರಲಿ ಅಂತ ಹೇಳಿ ನನ್ನ ಎರಡು ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೀನಿ.
ಯಡ್ರಾಮಿಯಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಶಿಕ್ಷಕರ ದಿನ. ಅಲ್ಲಾ ಪಟೇಲ್ ಮಾಲಿ ಬಿರಾದಾರ್ ರೈತ ಸಂಘಟನೆಯ ಮುಖಂಡರು ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳಿಕೊಳ್ಳುತ್ತೇನೆ.
ಉಪನ್ಯಾಸಕ ನಿಜಲಿಂಗ ದೊಡ್ಡಮನಿ.